ಕೆಟ್ಟದಾಗಿರುವುದು. ಹಠವು ಮಿಥ್ಯಾ ಭಕ್ತಿಗೂ ವಿಗ್ರಹಾರಾಧನೆಗೂ ಸಮಾನವಾಗಿರುವುದು. ನೀನು ಯೆಹೋವನ ಮಾತನ್ನು ತಳ್ಳಿಬಿಟ್ಟದ್ದರಿಂದ ಆತನು ನಿನ್ನನ್ನು ಅರಸುತನದಿಂದ ತಳ್ಳಿಬಿಟ್ಟಿದ್ದಾನೆ ಎಂದು ನುಡಿದನು. ಹಲ್ಲೆಲೂಯಾ. ದೇವರು ನಂಬಿದಾದ ಮೇಲೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಅರಸನಾಗಿರ್ತಕ್ಕಂಥ ಸೌಲನಿಗೆ ದೇವರಿಂದ ಒಂದು ವಾಣಿ ಬಂತು, ಒಂದು ಮಾತು ಬಂತು. ಏನಂತೇಳಿ? ಎಲ್ಲ ಅಮಾಲೇಕರನ್ನು ನಾಶ ಮಾಡಬೇಕು ಎಂಬುದಾಗಿ, ಶಾರೀರಿಕವಾದಂಥ ಕ್ರಿಯೆಗಳನ್ನು ಸೂಚಿಸುವಂಥದ್ದು. ಹಲ್ಲೆಲೂಯಾ. ನೀನು ದಾಸತ್ವದಲ್ಲಿ ಇರಬಾರ್ದಂತೇಳಿ, ನೀನು ಐಗುಪ್ತ್ಯರಲ್ಲಿ ಪುನಃ ಸೇರಿಕೊಳ್ಳಬಾರ್ದಂತೇಳಿ, ನೀನು ಪುನಃ ಅಮಾಲೇಕರ ಬಳಿಯಲ್ಲಿ ನೀನು ನಿಲ್ಲಬಾರ್ದು, ತಂಗಬಾರ್ದು ಅಂತೇಳಿ. ಯಾಕಂದ್ರೆ ಅವರು ನಿಮ್ಮನ್ನ ಹಿಂಸಿಸುವಂತ ವೈರಿಗಳಾಗಿದ್ದಾರೆ. ಹಲ್ಲೆಲೂಯಾ. ಪ್ರೈಸ್. ನಾವು ನೋಡ್ತಾ ಇದ್ದೇವೆ, ಅಮಾಲೇಕರ ಶಾಪ 10 ತಲೆಗಳವರೆಗೆ ನಿಮ್ಮ ಮೇಲೆ ಆಳ್ವಿಕೆ ಮಾಡುತ್ತೆ ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಸ್ಪಷ್ಟವಾಗಿ, ಆ ಅಮಾಲೇಕರನ್ನ ನಾಶನ ಮಾಡಿ ಎಂಬುದಾಗಿ ಹೇಳಿದಂತ ದೇವರ ಮಾತನ್ನೇ ಧಿಕ್ಕರಿಸಿ ಏನ್ ಮಾಡ್ತಾ ಇದ್ದಾನ್ರಿ? ಅಮಾಲೇಕರ ಅರಸನಾದಂತ ಅಗಾಗನನ್ನ ಏನ್ ಮಾಡ್ತಾ ಇದ್ದಾನ್ರಿ? ಬಿಟ್ಟು ಕೊಡ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಅರಸನನ್ನ ಮತ್ತೆ ಅಲ್ಲಿ ಇರ್ತಕ್ಕಂಥ ಕೆಲವು ಜನರನ್ನ ಏನ್ ಮಾಡ್ತಾ ಇದ್ದಾನೆ? ಬಿಡ್ತಾ ಇದ್ದಾನೆ. ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತದೆ ಸ್ಪಷ್ಟವಾಗಿ, ಆತನು ದೇವರ ವಾಕ್ಯವನ್ನ ಅಸಡ್ಡೆ ಮಾಡಿದ. ದೇವರ ವಾಕ್ಯವನ್ನ, ದೇವರ ಮಾತನ್ನ ಅಸಡ್ಡೆ ಮಾಡಿದ್ರೆ ದೇವರು ಕೊಟ್ಟಿರ್ತಕ್ಕಂಥ ಆಶೀರ್ವಾದಗಳು ಏನಿದಾವೋ ನೀನು ಅದನ್ನ ಕಳೆದುಕೊಳ್ಳಬೇಕಾಗಿತ್ತು. ಅರಸುತನವನ್ನ ಈತನು ಕಳೆದುಕೊಳ್ತಾ ಇದ್ದಾನೆ. ದೇವರು ಈತನನ್ನ ಅರಸನನ್ನಾಗಿ ನೇಮಕ ಮಾಡಿದ್ದಾನೆ. ಆ ಅರಸುತನವನ್ನೇ ಈತನು ಕಳೆದುಕೊಂಡ. ಯಾವ ಒಂದು ಕಾರಣಕ್ಕಾಗಿ? ದೇವರಿಂದ ದೂರ ಹೋದಂತ ಕಾರಣಕ್ಕಾಗಿ. ಹಲ್ಲೆಲೂಯಾ. Praise the Lord. ನಮ್ಮನ್ನು ಕೂಡ ದೇವರು ಏನಂತ ಕರೆದಿದ್ದಾರೆ? ನೀವು ಏನಂತ ಕರೆದಿದ್ದಾರೆ? ಅರಸರು ಎಂಬುದಾಗಿ. ನಮ್ಮನ್ನ ದೇವರು ಏನಂತ ಕರೆದಿದ್ದಾರೆ? ಏನಂತ ಕರೆದಿದ್ದಾರೆ? ಮೊದಲನೇ ಪೇತ್ರನ ಪತ್ರಿಕೆ 2ನೇ ಅಧ್ಯಾಯ 9 ನಿಮಿಷ ಓದ್ತೀರಾ? ಕ್ವಿಕ್ಕಾಗಿ ಓದ್ರಿ.
ನೀವಾದರೋ
ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದಾತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗುವಂತೆ. ಮೊದಲನೇದಾಗಿ ಏನಂತೆ? ದೇವರೇ ಆದುಕೊಂಡ ಜನಾಂಗಂತೆ. ಯಾರ್ರೀ? ದೇವರನ್ನು ನಂಬಿದಂತ ಮಕ್ಕಳಾದಂತ ನಾವು. ಎರಡನೇದಾಗಿ ಏನಂತೆ? ರಾಜವಂಶಸ್ಥರು. ನಾವು ಯಾರಂತ್ರಿ? ರಾಜವಂಶಸ್ಥರು. ನಮ್ಮ ರಾಜನ ಯಾರು? ಯೇಸು ಕ್ರಿಸ್ತರು. ಮೂರನೇದಾಗಿ ಏನಂತೆ? ಯಾಜಕರಾಗುವುದಕ್ಕಾಗಿ ಕರೆಯಲ್ಪಟ್ಟಂತವರಂತೆ ನಾವು. ಮತ್ತೆ ಹೇಳ್ತಾ ಇದ್ರು ವಾಕ್ಯ ಏನಂತ ಹೇಳಿರಿ? ಮೀಸಲಾದಂತ ಜನ. ನಾವು ದೇವರಿಗಾಗಿಯೇ ಮೀಸಲಾಗಿ ಇಡಲ್ಪಟ್ಟಂತವ್ರು. ಮತ್ತೆ ಹೇಳ್ತಾ ಇದೆ, ದೇವರ ಸ್ವಕೀಯ ಸ್ವಂತ ಪ್ರಜೆಗಳಂತೆ ನಾವು. ಹಲ್ಲೆಲೂಯಾ. ನೋಡ್ರಿ, ಇಷ್ಟೆಲ್ಲ ಆಶೀರ್ವಾದಗಳನ್ನು.